ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡೋದಕ್ಕಂತೂ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣುತ್ತೆ. ಬಟ್ ಆದರೆ ಇದೆಲ್ಲ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು, ತುಂಬಾ ಚೆನ್ನಾಗಿದೆ. ಆ ಮಾಂಗಲ್ಯ ಸರಗಳು, ಮಾಪ್ ಚೈನ್ ಅಂತ ಬರುತ್ತಲ್ಲ, ಆ ರೀತಿಯಾದಂಥ ಮಾಂಗಲ್ಯ ಸರಗಳು, ಹಾಗೆ ಡೈಲಿ ವೇರ್ earings, ಹಾಗೆ ಫಂಕ್ಷನ್ ವೇರ್ earings, ಎಲ್ಲ ರೀತಿಯಾದಂಥ ಕಲೆಕ್ಷನ್ಸು ಕೂಡ ತೋರಿಸ್ತಾ ಇದ್ದೀನಿ. ಕೇವಲ 550 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ತುಂಬಾ ಚೆನ್ನಾಗಿದೆ. ಹಾಗೆ ಗ್ಯಾರಂಟಿನೂ ಕೂಡ ಇರುತ್ತೆ. 6 ಮಂತ್ 1 ಇಯರು ಈ ರೀತಿ ಜ್ಯುವೆಲರಿಗಳ ಮೇಲೆ ಡಿಪೆಂಡ್ ಇರುತ್ತೆ, ಗ್ಯಾರಂಟಿನೂ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿದ್ದಾವೆ ಜ್ಯುವೆಲರಿ ಕಲೆಕ್ಷನ್ಸು. ಹಾಗೆ ಆಫರು ಕೂಡ ನಡೀತಾ ಇದೆ. ಬನ್ನಿ ಇವತ್ತಿನ ಕಲೆಕ್ಷನ್ಸ್ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ನೋಡ್ತಾ ಇರುವಂಥ ಮಾಂಗಲ್ಯ ಸರಗಳು ನೋಡಿ, ಇದೆಲ್ಲ ಬಂದು 850 ರುಪೀಸು. ಮಾಪ್ ಚೈನ್ ಅಂತ ಹೇಳ್ತಾರಲ್ಲ, ಅದು 1 ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥದ್ದು, ತುಂಬಾ ಚೆನ್ನಾಗಿದೆ. ಇವಾಗಂತೂ ಈ ರೀತಿಯಾದಂಥ ಮಾಂಗಲ್ಯ ಸರಗಳು ತುಂಬ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬ ಥರ ಡಿಸೈನ್ಸ್ ಇದೆ. ಬಟ್ ನಾನಿಲ್ಲೊಂದು 2-3 ಕಲೆಕ್ಷನ್ಸ್ನ ಹಾಕಿದ್ದೀನಿ. ನಿಮ್ಗೆ ಏನಾದರೂ ಬೇಕು ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಮತ್ತು ಬರೀ ಮಾಂಗಲ್ಯ ಸರಗಳನ್ನ ಈ ರೀತಿ ಮಾಪ್ ಚೈನಲ್ಲಿ ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ನ ಮಾಡ್ತೀನಿ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ನಾನಿಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಲ್ಲ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇವಾಗ ತುಂಬ ಹತ್ರದಿಂದನೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ನಿಜವಾಗ್ಲೂ ಇದು 1 ಗ್ರಾಮ್ ಗೋಲ್ಡಾ ಅಂತ ಅನಿಸುತ್ತೆ. ಬಟ್ ಆದರೆ ಹೌದು, 1 ಗ್ರಾಮ್ ಗೋಲ್ಡೇನೆ. ತುಂಬ ಚೆನ್ನಾಗಿದೆ. ನೀವಾಗ ನೋಡ್ತಾ ಇರ್ಬೋದು. ವೇರ್ ಮಾಡಿದರೂ ಕೂಡ ಅಷ್ಟೇ ನೋಡೋದಕ್ಕೆ ಗೋಲ್ಡ್ ಥರನೇ ಕಾಣುತ್ತೆ. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಿ ಆ ಒಂದು ನಂಬರಿಗೆ ಆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಇಲ್ಲಿ ಕೆಲವೊಂದೊಂದು ವೀಡಿಯೋಸ್ ಮೇಲೆ ನಂಬರ್ ಹಾಕಿದ್ದೀನಿ. ಕಂಪ್ಲೀಟ್ ಇವತ್ತಿನ ವೀಡಿಯೋದಲ್ಲಿ ಏನು ಜ್ಯುವೆಲರಿ ತೋರಿಸ್ತಾ ಇದ್ದೀನಿ ಎಲ್ಲ ಒಂದೇ ಶಾಪಲ್ಲಿ ಮಾಡಿರುವಂಥ ಜ್ಯುವೆಲರಿ ವಿಡಿಯೋ ಆಗಿರುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ ನೋಡಿ, 7406363855 ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ನೀವು ಬೈ ಮಾಡ್ಬೋದು. ಹಾಗೆ ಡೈಲಿ ವೇರಿಗೆ ಸ್ಟೋನ್ ಇಯರಿಂಗ್ಸು ಕೂಡ ತುಂಬ ಜನ ಕೇಳ್ತಾಯಿದ್ರು ನೋಡಿ. ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಸೊ ಅದಕ್ಕೆ ವೇರ್ ಮಾಡು ಕೂಡ ತೋರಿಸ್ತಾ ಇದ್ದಾರೆ. ಹಿಂದೆ ತಿರುಪು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಗಟ್ಟಿಯಾಗಿ. ಈ ಥರ ಸ್ಟೋನ್ ಇಯರಿಂಗ್ಸ್ನ ಡೈಲಿ ಯೂಸಿಗೆ ವೇರ್ ಮಾಡೋದಕ್ಕೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಎಲ್ಲ ಡ್ರೆಸ್ಗಳಿಗೂ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಇದರ ಪ್ರೈಸ್ ಬಂದು ಜಸ್ಟ್ 650 ರುಪೀಸ್ ಅಷ್ಟೇ. ಇದರಲ್ಲಿ ನಿಮಗೆ ಮಿಕ್ಸ್ ಕಲರ್ ಅಂದರೆ ಪಿಂಕ್ ಬೇಕಂದರೆ ಪಿಂಕು ಸಿಗುತ್ತೆ, ಹಾಗೆ ಪಿಂಕು ಗ್ರೀನ್ ಬೇಕಂದರೆ ಪಿಂಕು ಗ್ರೀನು ಸಿಗುತ್ತೆ, ಅಥವಾ ವೈಟ್ ಗ್ರೀನು ಅಥವಾ ವೈಟು ಪಿಂಕು. ಸೊ ಈ ಥರ ಕಲರ್ಸು ಕೂಡ ಅವೈಲೇಬಲ್ ಇದೆ ಈ ರೀತಿಯಾದಂಥ ಕಲೆಕ್ಷನ್ಸಲ್ಲಿ. ಇದು ಒನ್ ಪೇರಿಗೆ ನಿಮಗೆ 650 ರುಪೀಸ್ ಆಗಿದೆ. ಹಾಗೆ ಇದರಲ್ಲಿ ಕಂಪ್ಲೀಟ್ ಪಿಂಕ್ ಬೇಕಂದರೆ ಪಿಂಕು ಸಿಗುತ್ತೆ, ಕಂಪ್ಲೀಟ್ ಗ್ರೀನ್ ಬೇಕಂದರೆ ಗ್ರೀನು ಕೂಡ ಸಿಗುತ್ತೆ. ನೀವೀಗ ನೋಡ್ತಾ ಇರ್ಬೋದು. ಹಾಗೆ ರೆಡ್ ಬೇಕಂತಂದರೆ ರೆಡ್ಡು ಕೂಡ ಸಿಗುತ್ತೆ. ಇದರಲ್ಲಿ 3 ಕಲರ್ ಅವೈಲೇಬಲ್ ಇದೆ.
ಅವಾಗೆ ಫಸ್ಟು ತೋರಿಸಿದ್ನಲ್ಲ, ಅದರಲ್ಲಿ ಅದು ಸ್ವಲ್ಪ ಡಿಸ್ಟೆನ್ಸ್ ಬರುತ್ತೆ. ಇವಾಗ ಒಂದು ಸ್ಟೋನಿಂದ ಇನ್ನೊಂದು ಸ್ಟೋನಿಗೆ ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ ಬರುತ್ತೆ. ಇದರಲ್ಲಿ ಕಂಪ್ಲೀಟ್ ಸೆಟ್ ಪೂರ ಹತ್ತತ್ರನೇ ಇದೆ. ಇನ್ನು ಇದು ಈ ಥರ ಇಯರಿಂಗ್ಸ್ ಬಂದು ಪ್ರೆಸ್ಸಿಂಗ್ ರಿಂಗ್ ಬರುತ್ತಲ್ಲ, ಆ ರೀತಿ ತುಂಬ ಚೆನ್ನಾಗಿದೆ ನೋಡಿ. ಹಿಂದೆ ಈ ರೀತಿಯಾದ ರಿಂಗ್ಗಳನ್ನ ನಾವೆಲ್ಲ ತುಂಬಾ ಇಷ್ಟಪಟ್ಟು ಹಾಕ್ತಾಯಿದ್ವಿ, ಬಟ್ ಇವಾಗ ಅದೇ ರೀತಿಯಾದಂಥ ಟ್ರೆಂಡು ಮತ್ತೆ ಬಂದಿದೆ. ಇನ್ನು ಇದು ಬಂದು ಫಂಕ್ಷನ್ಸಿಗಾದರೂ ವೇರ್ ಮಾಡ್ಬೋದು, ಹಾಗೆ ಡೈಲಿ ಯೂಸಿಗಾದರೂ ಕೂಡ ವೇರ್ ಮಾಡ್ಬೋದು. ಇದರಲ್ಲಿ ತುಂಬಾ ಕಲರ್ಸ್ಗಳು ಅವೈಲೇಬಲ್ ಇದೆ. ನೀವು ಇವಾಗ ನೋಡ್ತಾ ಇರ್ಬೋದು, ಆಲ್ರೆಡಿ ಗ್ರೀನ್ ಕಲರ್ಸ್ ತೋರಿಸ್ದೆ, ಹಾಗೆ ಈಗ ಇದು ಬ್ಲ್ಯಾಕ್ ಕಲರು. ಇದರ ಪ್ರೈಸ್ ಬಂದು ಜಸ್ಟ್ 550 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ ನೋಡಿ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಆ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಆ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಹಾಗೆಯೇ ತುಂಬ ಜನ ಈ ಒಂದು ರೆಸ್ಪಾನ್ಸ್ ಮಾಡಲ್ಲ ಮಾಡಲ್ಲ ಅಂತ ಹೇಳ್ತಿರ್ತಾರೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಕೆಲವೊಂದಿಷ್ಟು ಜನ ಸುಮ್ಮನೆ ಬೇಕು ಅಂತ ಎನ್ಕ್ವೈರಿ ಮಾಡೋದು. ಇವಾಗ ಅವ್ರಿಗೂ ಟೈಮ್ ವೇಸ್ಟ್ ಅಲ್ವಾ, ಸುಮ್ಮನೆ ಸುಮ್ಮನೆ ಎನ್ಕ್ವೈರಿ ಮಾಡಿದರೆ ಅವರು ಅದು ತುಂಬ ಜನ ಸಾವಿರಾರು ಜನ ಕಸ್ಟಮರ್ಸ್ ಇರ್ತಾರೆ. ಸೊ ಅಂಥವ್ರ ಮಧ್ಯೆ ಅಟ್ಲೀಸ್ಟ್ ರಿಪ್ಲೈ ಮಾಡಿದಾಗ ಬೈ ಮಾಡೋಂಗಿದ್ರೆ ಮಾತ್ರನೇ ಆ ಮೆಸೇಜ್ ಮಾಡೋದು. ಸೊ ಈ ರೀತಿ ಎಲ್ಲ ಮಾಡಬೇಕು, ಸುಮ್ಮನೆ ಸುಮ್ಮನೆ ಎನ್ಕ್ವೈರಿ ಮಾಡೋದು ಆಮೇಲೆ ಸುಮ್ಮನಾಗೋದು ಮಾಡ್ತಾರಂತೆ. ಸೊ ಹಾಗಾಗಿ ಅವರು ಕೂಡ ಹೇಳ್ತಾ ಇರ್ತಾರೆ, ಸುಮ್ಮನೆ ಎನ್ಕ್ವೈರಿ ಮಾಡ್ತಾರೆ ಮೇಡಮ್, ನಮಗೂ ಟೈಮ್ ವೇಸ್ಟು, ಇಷ್ಟಿಷ್ಟೊಂದು ಟೈಮ್ ಕೊಟ್ಟು ಅವ್ರಿಗೂ ನಾವು ರಿಪ್ಲೈ ಮಾಡ್ತಾ ಇರ್ತೀವಿ, ಬೈ ಮಾಡಬೇಕು ಆ ಥರ ತೋರಿಸಿ ಈ ಥರ ತೋರಿಸಿ ಅಂತೆಲ್ಲ ಹೇಳ್ತಾರೆ, ಬೈ ಮಾಡೋದೇ ಇಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ನೀವು ಆನೆಸ್ಟಾಗಿ ಬೈ ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಅದೇ ರೀತಿಯಾಗಿ ಹೇಳಿ ನಮ್ಗೆ ಇದು ಬೇಕೇ ಬೇಕು, ನಾವು ತೊಗೊತೀವಿ, ಸೊ ಇದ್ರ ಡೀಟೇಲ್ಸ್ನ ತಿಳಿಸ್ಕೊಡಿ ಅಂತೇಳಿ ಖಂಡಿತವಾಗ್ಲೂ ಅವರು ರಿಪ್ಲೈನ ಮಾಡ್ತಾರೆ. ಸ್ವಲ್ಪ ಲೇಟ್ ಆಗ್ಬೋದು, ತುಂಬಾ ಕಸ್ಟಮರ್ಸ್ ಇವರಿಗೆ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಆದರೂ ಕೂಡ ರಿಪ್ಲೈನ ಮಾಡ್ತಾರೆ. ನೀವು ಆವಾಗ ರಿಪ್ಲೈ ಮಾಡಿದ್ಮೇಲೆ ಖಂಡಿತವಾಗ್ಲೂ ಬೈ ಮಾಡ್ಬೋದಾಗಿರುತ್ತೆ. ಹಾಗೆ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಇವರಲ್ಲಿ ಅವೈಲೇಬಲ್ ಇದೆ. ಕೆಲವೊಂದು ಜ್ಯುವೆಲರಿಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಕೆಲವೊಂದು ಜ್ಯುವೆಲರಿಗೆ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ನೀವು ಆನ್ಲೈನ್ ಪೇಮೆಂಟ್ ಆದರೂ ಮಾಡಿ, ಕ್ಯಾಶ್ ಆನ್ ಡೆಲಿವರಿ ಆದರೂ ಕೂಡ ಮಾಡಿ ತೊಗೋಬೋದಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಡೈಲಿ ವೇರ್ ಇಯರಿಂಗ್ಸ್ ಹಾಗೆ ಫಂಕ್ಷನ್ ವೇರ್ ಇಯರಿಂಗ್ಸ್ನ ಸ್ವಲ್ಪ ಜಾಸ್ತಿ ತೋರಿಸಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರು ಡೈಲಿ ವೇರಿಗೆ, ಫಂಕ್ಷನ್ಸ್ ವೇರಿಗೆ 1 ಗ್ರಾಮ್ ಗೋಲ್ಡಲ್ಲಿ ತೋರಿಸಿ ಅಂತ ಹೇಳ್ಬಿಟ್ಟು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರೀ ಪಂಚಲೋಹದ್ದು ಕೂಡ ತೋರಿಸ್ತೀನಿ ಡೈಲಿ ವೇರಿಗೆ. ಇದೆಲ್ಲ ಗ್ಯಾರಂಟಿನೂ ಕೂಡ ಅವೈಲೇಬಲ್ ಇರುತ್ತೆ. ಅಂದರೆ ಜ್ಯುವೆಲರಿ ಮೇಲೆ ಡಿಪೆಂಡ್ ಆಗುತ್ತೆ, ಆ 6 ಮಂತಾ ಅಥವಾ 1 ಇಯರ್ ಅಂತ ಹೇಳ್ಬಿಟ್ಟು. ನೀವು ಅವರೇ ಶಾಪ್ ಅವರನ್ನೇ ಕೇಳಿದರೆ ಅವರು ಎಷ್ಟು ದಿನ ವಾರಂಟಿ ಇದೆ ಅಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾರೆ, ಓಕೆನಾ. ಇನ್ನು ಇದು ಬಂದು ಇವಾಗ ನೋಡ್ತಾ ಇರುವಂಥದ್ದು 550 ರುಪೀಸು ಇಯರಿಂಗ್ಸು. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ಗ್ರೀನು, ಪಿಂಕು, ವೈಟು ಅದು ಒಂದು ಕಲರ್ ಇದೆ. ಇನ್ನು ನೆಕ್ಸ್ಟ್ ಒಂಥರ ಲೈಟು ಪರ್ಪಲ್ ಒಂದು ಕಲರ್ ಇದೆ, ಹಾಗೆ ಬ್ಲ್ಯಾಕ್ ಒಂದಿದೆ, ವೈಟ್ ಒಂದಿದೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆದರೂ ಕೂಡ ಬೈ ಮಾಡ್ಬೋದು. ಇನ್ನು ಇವಾಗ ನೋಡ್ತಾ ಇರುವಂಥ ಇಯರಿಂಗ್ಸ್ ಬಂದು ಜಸ್ಟ್ 350 ರುಪೀಸು ಒನ್ ಪೇರಿಗೆ. ಇದು ಕೋರಲ್ ಹವಳದ್ದು, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇದು ಕೂಡ ಅಷ್ಟೇ, ಎಲ್ಲ ಡ್ರೆಸ್ಗಳು ಹಾಕೊಂಡ್ರು ಕೂಡ, ಯಾವುದೇ ರೀತಿ ಸ್ಯಾರಿಗಳು ಹಾಕೊಂಡ್ರು ಕೂಡ ಡೈಲಿ ವೇರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಹವಳದ್ದು ಓಲೆಗಳು. ಇದು ಕೂಡ ಅಷ್ಟೇ ಒಂದು ಪೇರಿಗೆ 350 ರುಪೀಸ್ ಆಗುತ್ತೆ. ಇಷ್ಟ ಆಯಿತು ಅಂತಂದರೆ ಆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದಾಗಿರುತ್ತೆ. ಇದು ಕೂಡ ಅಷ್ಟೇ 550 ರುಪೀಸ್ ಆಗುತ್ತೆ. ತುಂಬ ಚೆನ್ನಾಗಿ, ಸಾರಿ 650 ರುಪೀಸ್ ಆಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಫಂಕ್ಷನ್ಸ್ಗಳಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬ ಗ್ರ್ಯಾಂಡ್ ಅನಿಸುತ್ತೆ.
ಇನ್ನು ಇದು ಬಂದು 550 ರುಪೀಸು ಈ ಇಯರಿಂಗ್ಸು ಕೂಡ. ಇದರಲ್ಲಿ ನಾನು ಆಲ್ರೆಡಿ ತುಂಬ ಕಲರ್ಸ್ಗಳನ್ನ ನಿಮಗೆ ತೋರಿಸಿದ್ದೀನಿ. ಇಷ್ಟ ಆಯಿತು ಅಂತಂದರೆ ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ನ ನೀವು ಬೈ ಮಾಡ್ಬೋದಾಗಿರುತ್ತೆ. ಹಾಗೆ ಇವರ ಒಂದು ಶಾಪಲ್ಲಿ ತುಂಬಾ ಕಲೆಕ್ಷನ್ಸ್ಗಳಿದೆ. ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಪೇಜು ಕೂಡ ಇದೆ, ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು. ಆ ಒಂದು ಪೇಜಲ್ಲಿ ನೀವು ಹೋಗಿ ಚೆಕ್ಔಟ್ ಮಾಡಿ. ತುಂಬ ರೀತಿಯಾದಂಥ ಜ್ಯುವೆಲರಿಗಳಿದೆ. ಹಾಗೆ ತುಂಬ ಜನ ಇವ್ರ ಶಾಪ್ ಅಡ್ರೆಸ್ನ ಕೇಳ್ತಾರೆ. ಇವ್ರದ್ದು ಶಾಪ್ ಇಲ್ಲ, ಓನ್ಲಿ ಆನ್ಲೈನ್ ಬಿಸ್ನೆಸ್ ಮಾತ್ರನೇ. ಸೊ ಹಾಗಾಗಿ ನೀವು ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ, ಶಾಪಿಗೆ ವಿಸಿಟ್ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಸೊ ಇವಾಗ ನೋಡ್ತಾ ಇರುವಂಥ ಇಯರಿಂಗ್ಸ್ ಬಂದು 500 ರುಪೀಸ್ಗೆ 2 ಪೇರು. ಇವಾಗ ಏನು ನೋಡ್ತಾ ಇದ್ದೀರಾ, ವೈಟು, ರೆಡ್ಡು ಮತ್ತು ವೈಟ್ ಎರಡೂ ಕೂಡ 500 ರುಪೀಸಿಗೆ ಸಿಗುತ್ತೆ. ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. Thank you.